ಶಿರೂರಿನ ಈ ಮಣ್ಣಿನಲ್ಲಿ ಸಾವಿರಾರು ಮನೆಗಳಿವೆ. ಸಾವಿರಾರು ಮನೆಗಳನ್ನು ಕಟ್ಟಿ ಇನ್ನ ಸಾವಿರಾರು ಮನೆಗಳನ್ನು ಕಟ್ಟಲಿಕ್ಕೆ ನಾವು ಮುಂದಾಗಿದ್ದೇವೆ. ಅಕ್ಕಪಕ್ಕದಲ್ಲಿ ಕಟ್ಟುತ್ತಾ ಇರುವ ಮನೆಗಳನ್ನು ನೋಡಿದರೆ ನಮಗೆ ಒಂದು ತುಂಬಾ ದೊಡ್ಡ ಕೊರತೆ ಕಂಡುಬರುತ್ತದೆ. ಆ ಕೊರತೆ ಏನೆಂದರೆ, ಇಲ್ಲಿ ಕಾಂಕ್ರೀಟ್ ಮಿಕ್ಸರ್ಸ್, ಸ್ಕ್ಯಾಫ್ ಹೋಲ್ಡಿಂಗ್ ಹಾಗೆ ಇತರ ಕನ್ಸ್ಟ್ರಕ್ಷನ್ಸ್ಗೆ ಬೇಕಾಗುವ ವಸ್ತುಗಳು ನಮ್ಮ ಈ ಶಿರೂರಿನಲ್ಲಿ ದೊರಕುತ್ತಿಲ್ಲ. ಆದ ಕಾರಣ ಕಾಂಟ್ರಾಕ್ಟರ್ಸ್, ಇಂಜಿನಿಯರ್ಸ್ ಭಟ್ಕಳ ಹೋಗಿ ಇದನ್ನು ತರಬೇಕಾಗಿದೆ. ಆದ್ದರಿಂದ ಅಲ್ಲಿಂದ ತಂದು ವಾಪಸ್ ತಲುಪಿಸುವಾಗ ಒಂದು ದೊಡ್ಡ ಬಾಡಿಗೆ ನಮಗೆ ಕೊಡಬೇಕಾಗುತ್ತದೆ. ಅದಕ್ಕೋಸ್ಕರ Coastal Building Solutions ಶಿರೂರಿನಲ್ಲಿ ಮೊಟ್ಟ ಮೊದಲು ಬಾರಿ ಕಾಂಕ್ರೀಟ್ ಮಿಕ್ಸರ್ಸ್, ಸ್ಕ್ಯಾಫ್ ಹೋಲ್ಡಿಂಗ್ಸ್ ಹಾಗೆ ಇತರ ಕನ್ಸ್ಟ್ರಕ್ಷನ್ಸ್ಗೆ ಬೇಕಾಗುವ ಇಕ್ವಿಪ್ಮೆಂಟ್ಸ್ಗಳನ್ನು ತಂದು ಇದನ್ನ ಶಿರೂರಿನ ಜನತೆಗೆ, ಶಿರೂರಿನ ಕಾಂಟ್ರಾಕ್ಟರ್ಸ್, ಇಂಜಿನಿಯರ್ಸ್ಗೆ ತಲುಪಿಸ್ತಾ ಇದೆ. ಶಿರೂರಿನ ಜನತೆಯಲ್ಲಿ ವಿನಂತಿ ಏನೆಂದರೆ, ಇದನ್ನು ನೀವು ಹೊರಗಿಂದ ತರಬೇಕಾಗಿಲ್ಲ. ಕೋಸ್ಟಲ್ ಬಿಲ್ಡಿಂಗ್ ಸೊಲ್ಯೂಷನ್ಸ್ಗೆ ಕಾಂಟ್ಯಾಕ್ಟ್ ಮಾಡಿ ಉತ್ತಮ ವೆಚ್ಚದಲ್ಲಿ ಇದನ್ನು ಪಡೆದು ಹಣವನ್ನು ಉಳಿತಾಯ ಮಾಡುತ್ತಾ ಉತ್ತಮ ಸರ್ವಿಸ್ ಅನ್ನು ಕೂಡ ಪಡೆಯಿರಿ. ನಮ್ಮ ಕಾಂಟ್ಯಾಕ್ಟ್ ನಂಬರ್ 8095288942.